ಈಗ ನೀವೇ ಅಂತ ಅಂದ್ರೆ ಓ ಎಲ್ಲರಿಗೂ ಹಂಗೆ ಹೇಳ್ತೀರಾ ಅಂತ ಹೇಳ್ತೀರ.
ಡ್ರಾಮಾ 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 ಇದೆಲ್ಲ ನಾವು ತುಂಬಾ ಮಾಡಿದೀವಿ, ಬೇಡಮ್ಮ.
ತುಂಬಾ ಸುಂದರವಾಗಿರುವಂತ ಆಪ್ಷನ್, ನಾನು ಆಪ್ಷನ್ ಸೆಲೆಕ್ಟೇ ಮಾಡಲ್ಲ.
ಆಪ್ಷನ್ ಇದು ಜಾನ್ವಿ ಯಾಕೆ ಆಡ್ತಿದ್ದೀರಾ? ಯಶವಂತ್ ವೇಕಪ್, ಯಶವಂತ್ ಬನ್ನಿ ಇಲ್ಲಿ, ಜಾನ್ವಿ ಆಗ್ಬೇಡಿ, ಪ್ರಶ್ನೆಗೆ ಆನ್ಸರ್ ಮಾಡಿ.
I am already Abhi you are cancelled.
Abhi Abhi non ಮಿಸ್ಸೇ ಮಾಡ್ಕೋತಿಲ್ಲ ಬಿಡಿ,
ನೀವು ಆರಾಮಾಗಿ ಬನ್ನಿ, ನಾವಿರ್ತೀವಿ, ಬಟ್ ಬೆಲ್ಟ್ ಹಾಕೊಂಡಿರಲ್ಲ ಅಷ್ಟೇ.
ಹಾಕೊಂಡಿಲ್ಲ ಅಷ್ಟೇ.
ಅದನ್ನೇ ನಾನು ಇಂಡೈರೆಕ್ಟ್ ಆಗಿ ಹೇಳಿದೆ.
ಅಂದಿದ್ರೆ
ಡೈರೆಕ್ಟ್ ಆಗಿ ಬರ್ತಿದ್ದಂಗೆನೆ ನೀವು ನಮಗೆ ಇಷ್ಟ ಅನ್ಬಿಟ್ರೆ ಓ ಇವ್ನು ಯಾರೋ ನನಗೂ ಅಭಿಷೇಕ್ ಅನ್ಕೊಂಡ್ಬಿಟ್ರೆ ಆಮೇಲೆ. ಸೊ ಮೂರು ವಾರಗಳ ಕಾಲ ಬಿಗ್ ಬಾಸ್ ಮನೇಲಿದ್ರಿ. ಸೊ ನಿಮ್ಮ ಕಂಟೆಸ್ಟೆಂಟ್ಗಳ ಹೆಸರು ಹೇಳ್ತಾ ಹೋಗ್ತೀನಿ, ಅವ್ರ ಬಗ್ಗೆ ಇರುವಂಥ ಒಪಿನಿಯನ್ ಒಂದು ಲೈನಲ್ಲಿ ಹೇಳೋದಾದ್ರೆ.
ಲೈನಲ್ಲಿ ವರ್ಡಲ್ಲಿ ಹೇಳೋಣ.
ಹಾಂ, ಎಸ್, ನೀವು ಬೇಕಾದರೆ ಬೈದು ಹೇಳ್ತೀನಿ ಅಂದ್ರೂ ನಮಗೆ ಓಕೆ.
ಓಕೆ ನೋಡೋಣ, ಟ್ರೈ
ನೀ ನೀವು ನಿಮ್ಮ ಅಭಿಪ್ರಾಯ ಬೈದಾರು ಹೇಳಿ, ಹೊಗಳಾದ್ರೂ ಹೇಳಿ, ಹಾಡಾದ್ರೂ ಹೇಳಿ, ನಿಮಗೆ ಬಿಟ್ಟಿದ್ದು. ಕಾಕ್ರೋಚ್ ಸುಧಿ
ಸಾಂಗ್ ಹುಡುಕ್ತಿದ್ದೇನೆ. ಯಾರಿಗೆ ಹೇಳೋಣ ನಮ್ಮ ಪ್ರಾಬ್ಲಮ್ಮು, ಕಾಕ್ರೋಚ್ನ ಹೊರಗೆ ಹಾಕಕ್ಕೆ ಇಲ್ಲ ಮುಲಾಮು. ನೆಕ್ಸ್ಟ್ ನಾನು ವೈಲ್ಡ್ ಕಾರ್ಡ್ ಎಂಟ್ರಿ ಆದರೆ ಏನು ಮಾಡ್ತೀನಿ ಗೊತ್ತಾ? ಕಾಕ್ರೋಚ್ದು ಒಂದು ಸ್ಪ್ರೇ ಬರುತ್ತೆ ಗೊತ್ತಾ, ತೊಗೊಂಡು.
ತಗೊಂಡೋಗ್ತೀರಾ? ಓಕೆ, ಈಗ ಒಬ್ರು ಹೋಗಿದ್ದಾರೆ,
ಹೌದಾ, ತೊಗೊಂಡೋಗಿದ್ದಾರಾ?
ಬೇರೆ ಏನೋ ಹೆಸರು ಹೇಳ್ತೀನಿ ಇಡ್ತೀನಿ ಅವ್ರಿಗೆ ಅಂತ, ಉತ್ತರ ಕುಮಾರ ಅಂತ ಹೆಸರು ಇಡ್ತೀನಿ, ಅವ್ರ ಹೆಸರು ಚೇಂಜ್ ಮಾಡ್ತೀನಿ ಅಂತ.
ಓಕೆ, ಏನು ಅದ್ರ ಬಗ್ಗೆ ನನಗೆ ಐಡಿಯಾ ಇಲ್ಲ.
ಓಕೆ, ನೆಕ್ಸ್ಟ್ ಮಂಜು ಭಾಷಿಣಿ,
ಹೆಂಗರಳು ಅಂದರೆ ತಾಯಿ ತಾಯಿ ಮನಸ್ಸಿನ.
ನಿಮ್ಮ ದೋಸ್ತ್ ರಾಶಿಕಾ.
ರಾಶಿಕಾ ಸ್ಪೋರ್ಟಿವ್.
ಹ್ಞೂ ಮಾಳು,
ಮಾಳು ಟ್ಯಾಲೆಂಟ್ ಇದೆ, ಬಟ್ ಕಳ್ದು ಹೋಗಿದ್ದಾರೆ.
ಸ್ಪಂದನ,
ಸ್ಪಂದನ ವೇಕಪ್, ಆ ಆಪರ್ಚುನಿಟಿ ಬೇರೆಯವ್ರಿಗೆ ಸಿಕ್ಕಿದ್ರೆ would have done much more.
ಮಲ್ಲ Finalist ಆಗಿದ್ರು ವಾಪಸ್ ಬಂದರು. Mallamma,
Mallamma smart,
Karibasappa,
silence,
Kavya,
calculate,
Gilli,
entertainer,
Janhvi,
drama, <laughs> disciplined,
Dhruvanth, Chandraprabha,
emotional,
Dhanush,
strong.
Satish.
ಕೇಳಿಸ್ತಿಲ್ಲ.
Okay, Abhishek,
Abhi play better.
ಹ್ಞೂ Ashwini Gowda,
ನಂಗೆ ಬೇಡ.
<laughs> Rakshita,
Rakshita ಇವಾಗ rebel.
Amit,
Amit sweetheart.
Ash.
Ash. ನೀವು ಹೇಳಿ ನನ್ನ ಬಗ್ಗೆ, ನಾನು ಹೆಂಗೆ ಹೇಳ್ಕೊಳ್ಳಿ? I always say I'm a strong person, strong woman.
ಹ್ಮ್ ಹ್ಮ್
ನೀವು ನೋಡಿದ್ರ ಮೂರು ವಾರ, ಸ್ವಲ್ಪ ಸ್ವಿಚ್ ಆಗೋಣ ಜಾಗ.
<laughs>
ಸೊ ಎಷ್ಟು ಎಪಿಸೋಡ್ ನೋಡಿದಿರಾ ಯಶವಂತ್?
ನೀವು ಅವಾಗಲೇ ಹೇಳ್ದಂಗೆ ಸೀನಿಯರ್ ಆಂಕರ್ ಚೇಂಜ್ ಆಗೋಣ ಅಂತ.
ಹೇಳಿ, ಎಷ್ಟು ಎಪಿಸೋಡ್ ನೋಡಿದಿರಾ?
ನಾನ್ ಡೇ ಒನ್ ಇಂದಾನು ನೋಡಿದೆ. ಡೇ ಒನ್ ಇಂದ ನೋಡೋದಕ್ಕೆ ನಾನು ಕೂತ್ಕೊಂಡು ಕ್ವಶನ್ ಕೇಳಕ್ಕಾಗೋದು.
ಡೈಲಿ ನೋಡಿದಿರಾ? ಓಕೆ, ಯಾವ ಯಾವ ಎಪಿಸೋಡ್ ನಿಮ್ಗೆ ಇಷ್ಟ ಆಯ್ತು?
ಅಪರೂಪಕ್ಕೆ ನೋಡಿದ್ರೆ ಕೇಳಕ್ಕೆ. ನೀವು ಫೈರ್ ಆಗಿದ್ದ ಎಪಿಸೋಡ್ ನನಗೆ ಇಷ್ಟ ಆಗಿದೆ.
ಇಷ್ಟ ಆಯ್ತಾ? ಬೇರೆಯವ್ರಿಗೂ ಇದೆ ಹೇಳ್ತಿರಲ್ಲ.
<laughs> ಇಲ್ಲ, ಅದಕ್ಕೆ ನಾನು ಹೇಳಿದ್ದು ಇನ್ನೂ ಫೈರ್ ಆಗ್ಬೇಕಾಗಿತ್ತು, ಇನ್ನ ನಾನು ಎಕ್ಸ್ಪೆಕ್ಟ್ ಮಾಡಿದೆ ಇನ್ನ ಎರಡೂವರೆ ತಿಂಗಳು ಇನ್ನ ಫೈರ್ ನೋಡ್ತಿದ್ದೆ, ಬೇಗನೆ ಬಂದ್ಬಿಟ್ರಲ್ಲ ಅಂತ ಅದಕ್ಕೆ ನಾನು ಕೇಳಿದ್ದು ಫಸ್ಟ್.
ಅಷ್ಟು ಫೈರ್ ಬೇಡ ಅಂತ ಕಳ್ಸ್ಬಿಟ್ರು.
ನೀವ್ ಇರ್ಬೇಕಿತ್ತು ಅಂತ. ಇನ್ನ
ಆಯ್ನು ಯಾವ ಕಂಟೆಸ್ಟೆಂಟ್ ತುಂಬಾ ಇಷ್ಟ ಆದ್ರು?
ಈಗ ನೀವೇ ಅಂತ ಅಂದ್ರೆ ಓ ಎಲ್ಲರೂ ಹಂಗೆ ಹೇಳ್ತೀರಾ ಅಂತ ಹೇಳ್ತೀರ.
ಡ್ರಾಮಾ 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 ಇದೆಲ್ಲ ನಾವು ತುಂಬಾ ಮಾಡಿದೇವಿ, ಬೇಡಮ್ಮ.
ಅಲ್ಲ, ಸೀನಿಯರ್ ಆಂಕರ್ ಬೇರೆ, ಅವ್ರ ಮುಂದೆ ನಾನು ಏನ್ ಮಾಡಕ್ಕಾಗತ್ತೆ, ಏನ್ ನಡ್ಸಕ್ಕಾಗತ್ತೆ? ಈಗ ಅದನ್ನೇ ಹೇಳೋದು.
ಸೊ
ಈಗ ನನಗೆ ಆಶ್ ತುಂಬಾ ಇಷ್ಟ ಆದ್ರು ಅಂತ ಅಂದ್ರೆ ಓ, ಇವೆಲ್ಲ ನಾವು ಮುಂಚೆನೆ ಮಾಡ್ಬಿಟ್ಟಿದೀವಿ ಇವಾಗ
ಅದು ಮೊದ್ಲೇ ನಂಗೆ ಕ್ವೆಶನ್ ಕೇಳಕ್ ಮುಂಚೆ ನೀವು ಬಂದು ಕೂತಾಗ್ಲೇ ಹೇಳ್ಬೇಕಿತ್ತು, ಆಶ್ ನೀವು ತುಂಬಾ ಇಷ್ಟ ಆದ್ರಿ, ಬಟ್ ಅನ್ಫಾರ್ಚುನೇಟ್ ನಾನು, ಆದ್ರೆ ನಾನು ನಿಮ್ಮನ್ನ ಇಲ್ಲಿ ಮೀಟ್ ಮಾಡಿದ್ ನಂಗೆ ತುಂಬಾ ಖುಷಿ ಆಗ್ತಿದೆ ಅಂದಿದ್ದಿದ್ರೆ.
ಅದನ್ನೇ ನಾನು ಇಂಡೈರೆಕ್ಟ್ ಆಗಿ ಹೇಳ್ದೆ. ಡೈರೆಕ್ಟ್ ಆಗಿ ಬರ್ತಿದ್ದಂಗೆನೆ ನೀವು ನಮಗೆ ಇಷ್ಟ ಅನ್ಬಿಟ್ರೆ ಓ ಇವ್ನು ಯಾರೋ ಬೇ ನನಗೂ ಅಭಿಷೇಕ್ ಅನ್ಕೊಂಡ್ಬಿಟ್ರೆ ಆಮೇಲೆ.
ಏ
ಅದಕ್ಕೆ ಮಾತಾಡ್ಸ್ತಾ ಮಾತಾಡ್ಸ್ತಾ ಹೇಳೋಣ ಅಂತ ಅನ್ಕೊಂಡೆ. ಬಟ್ ನೀವ್ ಹೇಳ್ಬಿಟ್ರು.
ಹೇಳಿ, ಯಾವ ಹುಡುಗಿ ಇಷ್ಟ ಆದ್ರು?
ಅದು ಹೇಳಿದ್ನಲ್ಲ ಈಗ ನೀವು ನೀವು ಅಂತ ಹೇಳಿದ್ರು.
Option A Spandana, option B Rashika Shetty, option C Kavya, option D ಇನ್ನು ಕೊಡ್ತೀನಿ ರೀ, ಜಾನ್ವಿ.
ನನಗೇನು
ಈ ಆಪ್ಷನ್ ಅಲ್ಲಿ ಹೇಳಿ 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 ಆನ್ಸರ್ ಆನ್ಸರ್.
ನನಗೆ ನನಗೇನು ಗೊತ್ತಾ, ತುಂಬಾ ಬ್ಯೂಟಿಫುಲ್ ಆಗಿರೋ ಹುಡುಗಿರಿ ಎಲ್ಲರೂ ಇಷ್ಟ ಆಗ್ತಾರೆ, ಒಬ್ರನ್ನ ಯಾಕೆ ಹೇಳಿ?
ನಾವ್ ನಿಮ್ ಕೇಳ್ ನೀವ್ ಕೇಳಿದ ಪ್ರಶ್ನೆಗೆಲ್ಲ ಕರೆಕ್ಟ್ ಆಗಿ ಆನ್ಸರ್ ಮಾಡ್ತೀರ ಅಲ್ವಾ?
ಅದನ್ನ ಹೇಳಿದ್ ನಾನು. ಈಗ ತುಂಬಾ ಸುಂದರವಾಗಿರುವಂತ ಆಪ್ಷನ್, ನಾನು ಆಪ್ಷನ್ ಸೆಲೆಕ್ಟೇ ಮಾಡಲ್ಲ.
ಆಪ್ಷನ್ ಇದು ಜಾನ್ವಿ ಯಾಕೆ ಆಡ್ತಿದ್ದೀರಾ? ಯಶವಂತ್ ಮೇಕಪ್, ಯಶವಂತ್ ಬನ್ನಿ ಇಲ್ಲಿ, ಜಾನ್ವಿ ಆಗ್ಬೇಡಿ, ಪ್ರಶ್ನೆಗೆ ಆನ್ಸರ್ ಮಾಡಿ.
I am ಆಲ್ರೆಡಿ ಬೇಕು. ಅದಕ್ಕೆ ಸುಂದರವಾಗಿರೋನ ಚೆನ್ನಾಗಿದ್ದಾರೆ ಅಂತಾನೆ ಹೇಳ್ಬೇಕು. ಎಲ್ಲ ಹುಡುಗಿರು ಏನ್ ಗೊತ್ತಾ, ಬಿಗ್ ಬಾಸ್ ಅಲ್ಲಿ ನಾನು ನೋಡ್ದಂಗೆ ತುಂಬಾ ಚೆನ್ನಾಗಿರೋ ಹುಡುಗಿರೇ ಹೋಗ್ತಾರೆ. ಆದ್ರೆ ಇವ್ರು ಚೆನ್ನಾಗಿದ್ದಾರೆ ಇವ್ರು ಚೆನ್ನಾಗಿದ್ದಾರೆ ಯಾಕೆ ಹಂಗೆ ಹೇಳೋದು?
ನೀವು ಹೋಗ್ಲಿ ಬಿಡಿ, ನೆಕ್ಸ್ಟ್ ಇಯರ್ಸ್ ನೆಕ್ಸ್ಟ್ ಸೀಸನ್ಗೆ ಹೋಗಕ್ಕಾಗೋದು, ಇದರಿಂದ ಈ ಸೀಸನ್ ಅಂತೂ ಆಗಲ್ಲ ವೈಲ್ಡ್ ಕಾರ್ಡು.
ಎಲ್ಲರೂ ಚೆನ್ನಾಗಿದ್ದಾರೆ.
ಇವಾಗ ನಾಲ್ಕು ಆಪ್ಷನ್ ಅಲ್ಲಿ.
ನೀವು ಅವಾಗಲೇ ಹೇಳಿದ್ರಲ್ಲ ವೈಲ್ಡ್ ಕಾರ್ಡ್ ಎಂಟ್ರಿ ಹೋಯ್ತು ಅಂತಂದ್ರೆ ಒಂದು ತಗೊಂಡು ಹೋಗ್ತೀನಿ ಅಂತ, ಅದು ನಾನೇ ಪ್ರೆಸೆಂಟ್ ಮಾಡ್ತೀನಿ ನಿಮ್ಗೆ.
ಹೌದಾ, ಸರಿ, okay.
But wild card ಹೋಗ್ತೀನಿ ಅಂತ ನೀವು ನನಗೆ ಹೇಳಬೇಕು.
ಫ್ಲವರ್ ಫ್ಲವರ್ ಪ್ರೆಸೆಂಟ್ ಮಾಡೋದಿದ್ರೆ ಯಾರಿಗೆ ಮಾಡ್ತೀರಾ ಅಲ್ಲಿ ಇರೋ ಹುಡುಗಿರಲ್ಲಿ?
ಯಾರಿಗೆ? ನಿಮಗೆ ಕೊಡ್ತೀನಿ ಬೇಕಾದ್ರೆ, ನೀವು ಬೇಕಾದ್ರೆ ಹೋಗ್ಬಿಟ್ಟು ಕೊಡಿ.
ಕಿವಿ ಮೇಲೆ ಫ್ಲವರು ಕೈಗೆ ಕೈಯೇ ಕೊಡ್ತೀರಾ?
ಇಲ್ಲ, ಕೈ ಕೊಡ್ತೀನಿ ನಾನು,
ಕೈಗೆ ಕೊಡ್ತೀರಾ?
ಕೈಗೆ ಫ್ಲವರ್ ಕೊಡ್ತೀನಿ. ಆಮೇಲೆ ನನ್ನ ಕಡೆಯಿಂದ ಅಂತ ಒಂದು ಹಿಟ್ ಕೊಡ್ತೀನಿ. ಸೊ ಹಿಟ್ ತಗೊಂಡೋಗಿ ಯಾರಿಗಾದ್ರೂ ಕೊಡಿ.
ಹೊಡೆದ್ಬಿಟ್ಟು ನೀವ್ ಹಿಟ್ಟಾಗಿ ಅಂತ.
ಫ್ಲವರ್ ಫ್ಲವರ್ ನಿಮಗೆ ಕೊಡ್ತೀನಿ.
ಹ್ಮ್ ಅಲ್ಲಿ ದೇವ್ರಿಗೆ ಇಟ್ಬಿಡೋಣ ಅಲ್ವಾ?
ಸೊ ನೀವು ಯಾರಾದ್ರೂ ಕೊಡಂಗಿದ್ರೆ ಕೊಡಿ, ಯಾಕಂದ್ರೆ ನಾನು ಫಸ್ಟ್ ನಿಮಗೆ ಕೊಟ್ಟಿರ್ತೀನಿ ಅಂತ.
ಅಲ್ಲಿ ದೇವ್ರಿದಾರಲ್ಲ, ಅಲ್ಲಿಗೆ ಇಟ್ಬಿಡೋಣ ಅಲ್ವಾ?
ಬೇಡ, ಫ್ರಿಡ್ಜಲ್ಲಿ ಇಟ್ಟೋಗ್ಬಿಡಿ, ಮತ್ತೆ ವಾಪಸ್ ಬಂದಾಗ ಫ್ಲವರ್ ಹಂಗೆ ಇರಬೇಕು. ಟಚ್
ಆ, ಅಭಿ
ಅಭಿ, you are cancelled.
Abhi, ನಾನ್ ಮಿಸ್ಸೇ ಮಾಡ್ಕೋತಿಲ್ಲ ಬಿಡಿ.
ನೀವು ಆರಾಮಾಗಿ ಬನ್ನಿ, ನಾವಿರ್ತೀವಿ. ಬಟ್ ಬೆಲ್ಟ್ ಹಾಕೊಂಡಿರಲ್ಲ ಅಷ್ಟೇ.
ಹಾಕೊಂಡಿಲ್ಲ ಅಷ್ಟೇ, ಕನೆಕ್ಷನ್ ಇದೆ. Anyways, it was good talking to Yashwant.
Yes, nice. And ಇನ್ನೊಂದು ಪ್ರಶ್ನೆ ಮಾಡಲೇಬೇಕು. ಸೊ ನೀವು ಆಗ್ಲೇ ಹೇಳಿದ್ರಿ, ಒಂದಷ್ಟೆಲ್ಲ ಬಿಟ್ಬಿಟ್ಟು ಹೋಗಿರ್ತೀವಿ ನಾವೇನೋ ಅಂತ ಗುರುತಿಸ್ಕೊಳ್ಳೋಕ್ಕೆ, ನಮಗೆ ಇನ್ನೊಂದು ಪ್ಲಾಟ್ಫಾರ್ಮ್ ಸಿಗುತ್ತೆ ಅನ್ನೋ ಒಂದು ಎಕ್ಸ್ಪೆಕ್ಟೇಷನ್ ಎಲ್ಲ ಹೋಗಿರ್ತೀರಾ. ಬಟ್ ಇಲ್ಲಿ ಮಾಡ್ತಿದ್ದಂಥ ಒಂದಷ್ಟು ಕೆಲಸಗಳೆಲ್ಲ ಬಿಟ್ಟು ಹೋದಾಗ ಬಂದಿದ್ದೀರಾ ಬೇಗನೆ. ಏನು ನೆಕ್ಸ್ಟ್ ಏನು ಮಾಡಬೇಕು?
ಸಿ, ಹಂಗಂತ ಹೋಪ್ ಕಳ್ಕೊಂಡು what next ಅಂತ ಅಳ್ತಾ ಕೂತ್ರೆ ಸೊಲ್ಯೂಷನ್ ಅಂತೂ ಸಿಗಲ್ಲ ಖಂಡಿತವಾಗ್ಲೂ.
ಹ್ಮ್
ಈ ಫೀಲ್ಡೇ ವೆರಿ ಅನ್ಪ್ರಿಡಿಕ್ಟಬಲ್. ನಾವು ಚೂಸ್ ಮಾಡ್ಕೊಂಡಿರೋ ಫೀಲ್ಡು ಈಗ ಆಲ್ರೆಡಿ ಆ ಥರ ಎಕ್ಸ್ಪೀರಿಯನ್ಸಸ್ ಆಗಿದೆ.
ಹ್ಮ್ ಹ್ಮ್ ಹ್ಮ್.
ಇದು ತುಂಬ big platform. That's what I said. ಯಾರಿಗೋ ಬೆಳಿಗ್ಗೆ ಒಂದು ದಿನ ನಾವು ಕಾಣಿಸ್ಕೊಂಡ್ರು ಬಿಗ್ ಬಾಸ್ ಅಲ್ಲಿ ಕೋಟ್ಯಾಂತರ ಜನ ನೋಡಿರ್ತಾರೆ. ಹತ್ತು ದಿನ ಕಾಣಿಸ್ಕೊಂಡ್ರು ಕೋಟ್ಯಾಂತರ ಜನ ಒಬ್ಸರ್ವ್ ಮಾಡಿರ್ತಾರೆ. ಫೈನಲಿಸ್ಟ್ ಆಗಿ ಕಾಣಿಸ್ಕೊಂಡ್ರು ಅದೇ ಕೋಟ್ಯಾಂತರ ಜನನೇ ನೋಡಿರ್ತಾರೆ. ಸೊ ಮೂರು ವಾರ ಕಡಿಮೆ ಟೈಮ್ ಅಲ್ಲ ನೋಟಿಸ್ ಆಗೋದಕ್ಕೆ. ಅದು ಪಾಸಿಟಿವ್ ಆಗಿದ್ದೀನೋ, ನೆಗೆಟಿವ್ ಆಗಿದ್ದೀನೋ, ಟ್ರಾಲ್ ಆಗಿದ್ದೀನೋ, ಯಾವ ವಿಷಯಕ್ಕೆ ಹೈಲೈಟ್ ಆಗ್ ಆಗಿದ್ದೀನೋ, I don't care. I will not stop working. ಈ ಪ್ರಾಜೆಕ್ಟ್ ಆಯ್ತಾ, ಮುಗೀತಾ, ನೆಕ್ಸ್ಟ್ ಪ್ರಾಜೆಕ್ಟ್. ನೆಕ್ಸ್ಟ್ ಪ್ರಾಜೆಕ್ಟ್ ಮಧ್ಯ ಒಂದು ಸ್ಟ್ರಗಲ್ ಪೀರಿಯಡ್ ಬರುತ್ತೆ, ಬಟ್ ಓಕೆ, ವರ್ತ್ it. ಜನರ ಪ್ರೀತಿಗೋಸ್ಕರ ಅಷ್ಟಾದ್ರೂ ರಿಸ್ಕ್ ತಗೊಳ್ದಿದ್ರೆ ಹೇಗೆ?